ಸಮಸ್ಯೆ ತುಂಬ ಇದೆ ನಮ್ಮ ಪಂಚಾಯತಿಯಲ್ಲಿ. ಸಮಸ್ಯೆ ಹುಟ್ಟಿಸುವುದೇ ನಮ್ಮ PDO ಆಗಿ ಇರ್ತದೆ. ನೀರು ನೈರ್ಮಲ್ಯ ಸಮಿತಿ ಅಧ್ಯಕ್ಷ ಅವರೇ ಮಾಡಿದ್ದು, ನನ್ನನ್ನು ಮಾಡಿದ್ದಾರೆ. ಮಾಡಿ ಒಂದು ಕಸ ವಿಲೇವಾರಿ ಮಾಡುವಾಗ ನಮ್ಮನ್ನು ಕರೆಯದೆ ಮಾಡಿದ್ದಾರೆ. ಕಸವನ್ನು ಡಂಪಿಂಗ್ ಒಂದು ಲಾರಿ ತಗೊಂಡೋಗಿದ್ದಾರೆ. ಮತ್ತು ನಮ್ಮ ಕುಡಿಯುವ ನೀರಿಗೆ ಆ ಕಸವನ್ನೆಲ್ಲ JCBಯಲ್ಲಿ ಅಧ್ಯಕ್ಷ ಮತ್ತು PDOನವರು ನಿಂತು ಆ ಕಸವನ್ನೆಲ್ಲ ನದಿಗೆ ಹಾಕಿದ್ದಾರೆ JCBಯಲ್ಲಿ. ನಮ್ಮ ಕುಡಿಯುವ ನೀರುಂಟು ಅಲ್ಲಿ, ನಮ್ಮ ಮೂರನೇ ವಾರ್ಡಿಗೆ ಹೋಗುದು ಅದೇ ನದಿ ನೀರು ಹೋಗುದು ಕುಡಿಯುವುದು. ಅದಕ್ಕೆ ಏನು ಮಾಡಿದರು ಇವರೆಲ್ಲ ಕಸವನ್ನೆಲ್ಲ ನೀರಿಗೆ ಹಾಕಿಬಿಟ್ರು. ಅದಕ್ಕೆ ಹಾಕಿ ಮತ್ತೆ ಅದರ ಮೇಲೆಗೆಲ್ಲ ಸ್ವಲ್ಪ ನಮ್ಮ ಹತ್ರ ವೀಡಿಯೋಲ್ಲ ಉಂಟು, ಅದು ಅವರು ಮಾಡಿದ್ದೆಲ್ಲ. PDO ಮತ್ತು ಅಧ್ಯಕ್ಷರು ಇದ್ದರು, ನಿಂತು ಮಾಡಿಸಿದ್ದದು. ನಾನು ಹೇಳಿದ್ದಕ್ಕೆ ಅವರು ಕ್ಯಾರೇ ಮಾಡಲಿಲ್ಲ. ನೀವನ್ನು ಸುಮ್ಮನೆ ಕೂತ್ಕೊಳ್ಳಿ, ನಮಗೆಲ್ಲ ಗೊತ್ತುಂಟು ಅವ್ರು ಹೇಳ್ತಾರೆ. ಒಂದು PDO ಆಗಿ, ಒಂದು ಅಧಿಕಾರಿಯಾಗಿ ದರ್ಪದಲ್ಲಿ ಮಾತನಾಡ್ತಾರೆ ಅವರು. ನಮಗೆ ಏನು ಒಂದು ರೆಸ್ಪೆಕ್ಟ್ ಇಲ್ಲ. ಒಂದು ನೀರು ನೈರ್ಮಲ್ಯ ಸಮಿತಿ ಅಧ್ಯಕ್ಷ ಆಗಿದ್ದೇನೆ, ನಮ್ಮ ಹತ್ರ ನಮಗೆ ಒಂದು ಮಾಹಿತಿ ಬರುವುದಿಲ್ಲ. ನಮ್ಮ ಕುಡಿಯುವ ನೀರಿಲ್ಲ ಅಲ್ಲಿ, ನಮ್ಮ ಮೂರನೇ ವಾರ್ಡಿಗೆ ಒಂದು ಕುಡಿಯುವ ನೀರಿಲ್ಲ. ಅದೇ ಕಸವನ್ನೆಲ್ಲ ಅದೇ ನೀರಿಗೆ ಹಾಕಿದ್ದಾರೆ. ಈಗ ಒಂದು ಬಂದು ನೋಡ್ಬೋದು ಅಧಿಕಾರಿ ಯಾರಾದರೂ ಬಂದೊಂದು DC ಆಗ್ಬೋದು, ಯಾರಾದರೂ ಒಂದು ಮೇಲಧಿಕಾರಿ ಬಂದೊಂದು ನಮ್ಮ ಪರಿಶೀಲನೆ ಮಾಡಿ, ಒಂದು ನೀರನ್ನು ಪರಿಶೀಲನೆ ಮಾಡಿ ಮೂರನೇ ವಾರ್ಡ್ಗೆ ಹೋಗುವ ನೀರನ್ನು ನಮ್ಮ ಒಂದು ಮಾತನ್ನು ಅವರು ಕಿವಿ ಕೊಡುವುದೇ ಇಲ್ಲ. ಏನಾದರೂ ಇನ್ಸಲ್ಟ್ ಥರ ಮಾಡ್ತಾರೆ ನಮ್ಮನ್ನು, ನೆಗ್ಲೆಕ್ಟ್ ಥರ ಮಾಡ್ತಾರೆ ನಮ್ಮನ್ನು. ನಾವೊಂದು ಪಂಚಾಯತಿಗೆ ಹೋದರೂ ಸಹ, ಪಂಚಾಯತಿಗೆ ಹೋಗ್ತೇವೆ ನಾವು, ಏನಾದರೂ ಕೆಲಸ ಇದ್ದರೆ ಒಂದು ಬಿಲ್ಲಿನ ವಿಷಯಕ್ಕೆ ಯಾವುದಕ್ಕೆ ಹೋದರೆ ಸಹ ಒಂದು ಕಿವಿ ಕೊಡುವುದಿಲ್ಲ ಮಾತನ್ನು ನಮ್ಮನ್ನು, ಒಂದು ನೆಗ್ಲೆಕ್ಟ್ ಥರ ಮಾಡ್ತಾರೆ. ನನಗೆ ಫೋನ್ ಬರ್ತದೆ ಆ ಆಲಾಡಿಯಿಂದ ಎಲ್ಲ, ಅಲ್ಲಿ ಪಂಪು ಸರಿ ಇಲ್ಲ, ಇದು ಸರಿ ಇಲ್ಲ. ನಾನು ಮೊನ್ನೆ ಕಾಲ್ ಮಾಡಿದ್ದಕ್ಕೆ ಅದು ನಾನು ಕಳಿಸ್ತೇನೆ, ನಾನೇ ಹೋಗ್ತೇನೆ. ಇವರು ಒಂದು ಎಲೆಕ್ಷನ್ ನಿಂತು ಗೆದ್ದಾಗೆ ಮಾಡ್ತಾರೆ ಇವರು. ಇವರು ಒಂದು ಅಧಿಕಾರಿಯಾಗಿ ಬರಲಿಲ್ಲ ಇಲ್ಲಿಗೆ. ಒಂದು ಪಕ್ಷಕ್ಕೆ ಇದು ಮಾಡ್ತಾ ಹೋಗ್ತಾರೆ, ತಾರತಮ್ಯ ಮಾಡಿ ಒಂದು ಇದು ಮಾಡ್ತಾರೆ. ಅಲ್ಲಿ ನಮ್ಮ ಸಜಿಪ ಮುನ್ನೂರು ತುಂಬ ಸಮಸ್ಯೆ ಇದೆ.
ಸಜಿಪ ಮುನ್ನೂರು ಗ್ರಾಮ ಪಂಚಾಯತ್ನಲ್ಲಿ ಕಸ ವಿಲೇವಾರಿಯ ವಿಷಯವಾಗಿ ಕಸವನ್ನು ಅಲ್ಲಿ ಹಾಕಿದರೆ ಫೈನ್ ಹಾಕ್ತಾರೆ, 2,000 3,000 ಎಲ್ಲ ಫೈನ್ ಹಾಕ್ತಾರೆ. ಮತ್ತು ಈ ಕಸವನ್ನು ಎಲ್ಲಿ ಹಾಕುವುದಂತೇಳಿ ಒಂದು ಶಾಶ್ವತ ಪರಿಹಾರ ಮಾಡಿಲ್ಲ. ಕಸದ ಗಾಡಿ ತೆಗೆದು ಇವತ್ತಿಗೆ 2 ವರ್ಷ 3 ವರ್ಷ ಕಳೆಯಿತು, 3 ವರ್ಷ ಆಯಿತು. ಆದರೂ ಈ ಕಸ ಅದನ್ನು ಎಲ್ಲಿ ಹಾಕುವುದಂತೇಳಿ ಡಂಪಿಂಗ್ ಮಾಡುವಂತಹ ಒಂದು ವ್ಯವಸ್ಥೆ ಮಾಡದೆ ಆ ಗಾಡಿ ತುಕ್ಕು ಹಿಡಿತಾ ಇದೆ. ಸಜಿಪ ಮುನ್ನೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕಸದ ಎಲ್ಲಿಗೆ ಹಾಕುವುದಂತೇಳಿ ನಮಗೆ ಆಗದಿದ್ದರೆ ನಾವು ಎಲ್ಲಿ ಹಾಕಬೇಕು ಕಸವನ್ನು? ಎಲ್ಲಿಯಾದರೂ ತಗೊಂಡು ಹಾಕಿದರೆ ಅಲ್ಲಿ CC ಕ್ಯಾಮರೆಲ್ಲ ಹಾಕಿ 2,000 3,000 ಫೈನ್ ಹಾಕಿ ಮತ್ತೆ ನೋಟಿಸ್ ಕಳಿಸ್ತಾರೆ. ನಾವು ಆ ವಿಷಯದಲ್ಲಿ ದಿಕ್ಕು ತೋಚದಂತೆ ಇದ್ದೇವೆ. ಯಾವುದಾದರೂ ಕಸವನ್ನು ಎಲ್ಲಿಯಾದರೂ ಒಂದು ಹಾಕಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ನಮಗೆ ತೊಂದರೆ ಇಲ್ಲ. ಅದಕ್ಕೆ ಏನಾದರೂ ಫೈನ್ ಹಾಕಿದರೆ ಮತ್ತು ಏನಾದರೂ ಮಾಡಿದರೆ ಏನೂ ತೊಂದರೆ ಇಲ್ಲ. ಎಲ್ಲಿ ನಮಗೆ ಹಾಕಲಿಕ್ಕೆ ಆಪ್ಷನೇ ಇಲ್ಲ. ರೋಡ್ ಸೈಡಲ್ಲಿ ಎಲ್ಲಾದರೂ ಒಂದು ಹಾಕಿದರೆ ಈ ಥರ ಫೈನ್ ಹಾಕ್ತಾರೆ. ನಮಗೆ ಈ ಕಸದ ವಿಷಯದಲ್ಲಿ ಅದನ್ನು ಒಂದು ವಿಲೇವಾರಿ ಮಾಡಿಕೊಂಡು ಎಲ್ಲಿಯಾದರೂ ಒಂದು ಸೂಕ್ತ ಪರಿಹಾರವನ್ನು ಒದಗಿಸಬೇಕೆಂದು ನಾನು ಈ ಮೂಲಕ ವಿನಂತಿಸ್ತೇನೆ.